ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಲೋಕ ಕಲ್ಯಾಣಾರ್ಥ ನವೆಂಬರ್ 19ರಿಂದ 24ರವರೆಗೆ ಅತಿರುದ್ರ ಮಹಾಯಾಗ ಜರುಗಲಿದೆ. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಕಲ್ಮೂಡ್ ಗ್ರಾಮದ ಶ್ರೀ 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 ದತ್ತ ದಿಗಂಬರ ಮಾಣಿಕೇಶ್ವರ ದೇವಸ್ಥಾನ ಪರಶುಗುಡ್ಡದಲ್ಲಿ ಕಲ್ಮೂಡ್ನಲ್ಲಿ ನವೆಂಬರ್ 19ರಿಂದ 24ರವರೆಗೆ ಲೋಕ ಕಲ್ಯಾಣಾರ್ಥ ಅತಿರುದ್ರ ಮಹಾಯಜ್ಞ ಏರ್ಪಡಿಸಲಾಗಿದೆ ಎಂದು ಶರಣ ಶಂಕರಲಿಂಗ ಆಶ್ರಮದ ಪೀಠಾಧಿಪತಿಗಳಾದ ಶ್ರೀ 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 ಅಭಿನವ ಬಾಲಯೋಗಿ ಅಭಿನವ ಶರಣ ಶಂಕರಲಿಂಗ ಮಹಾರಾಜರು ಸೋಮವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದ ವೈಶಿಷ್ಟ್ಯತೆ, ಪರಂಪರೆ, ಸಂಸ್ಕೃತಿ ಉಳಿವಿಗೆ ಹಾಗೂ ಲೋಕ ಕಲ್ಯಾಣಾರ್ಥಕ್ಕಾಗಿ ಸುಮಾರು 121 ಋತ್ವಿಜರಿಂದ ಅತಿರುದ್ರ ಯಜ್ಞ, 108 ಅಗ್ನಿಕುಂಡ ಏರ್ಪಡಿಸಲಾಗಿದೆ ಎಂದರು. ಕಾಶಿ ಮತ್ತು ಕೇದಾರದಿಂದ ವೇದಶಾಲೆ ಪಾಠದಿಂದ ಕಲಿತ ಮಕ್ಕಳು ಭಾಗವಹಿಸಲಿದ್ದಾರೆ. 18 ವರ್ಷದ ಮಕ್ಕಳಿಗೆ ವೇದ ಪಠಣ ಮಾಡಲು ತರುತ್ತಿದ್ದೇವೆ ಎಂದರು. ಈ ಹೋಮ ಹವನ ಕಾರ್ಯಕ್ರಮದಲ್ಲಿ ಸುಮಾರು 300 ಜೋಡಿಗಳು ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಇನ್ನು ನೋಂದಣಿ ಮಾಡಿಕೊಳ್ಳಲು ಸಮಯವಿದೆ ಎಂದರು. ಈ ಒಂದು ಅತಿರುದ್ರಯಾಗ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಗುರುದೇವ ದತ್ತ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರರ ಹೃದಯವನ್ನು ಧ್ಯಾನಿಸುತ್ತಾ, ಗುರುದೇವ ದತ್ತ ದಿಗಂಬರ ಶಂಕರಲಿಂಗಪ್ಪಾಜಿ ಕೂಡ ಹೃದಯವನ್ನು ಧ್ಯಾನಿಸುತ್ತಾ, ಇಗ್ದಂಟಿಪೇಟೆ ಗುರುನಾಥ ಅಪ್ಪಾಜಿ ಪಾದ ಕೂಡ ವಂದಿಸುತ್ತಾ ಹಾಗೂ ಎಲ್ಲ ಭಕ್ತರಿಗೆ ಶುಭಾಶಯವನ್ನು ಕೋರುತ್ತಾ, ವಿಶೇಷವಾಗಿ ಏನಪ್ಪ ಅಂದ್ರೆ ಲೋಕ ಕಲ್ಯಾಣಕ್ಕಾಗಿ, ಜನರ ಹಿತಕ್ಕಾಗಿ ಹಾಗೂ ರೈತರಿಗಾಗಿ, ನಮ್ಮ ಗಡಿ ಕಾಯುವ ಸೈನಿಕರಿಗಾಗಿ, ನಮ್ಮ ಭಾಗದ ಎಲ್ಲ ಸದ್ಭಕ್ತರ ಇಚ್ಛೆಯಂತೆ ಹಾಗೂ ನಮ್ಮ ಮಹಾಯೋಗಿ ಮಾಣಿಕಪ್ಪರ ಆಶೀರ್ವಾದದೊಂದಿಗೆ ಸಂಕಲ್ಪ ಮಾಡಿ ಒಂದು ನಮ್ಮ ಭಾಗಕ್ಕೆ ಒಳ್ಳೆಯದಾಗಬೇಕು, ನಮ್ಮ ಇಡೀ ನಾಡಿಗೆ ಒಳ್ಳೆಯದಾಗಬೇಕು, ನಮ್ಮ ದೇಶಕ್ಕೆ ಒಳ್ಳೆಯದಾಗಬೇಕಂತೇಳಿ ಒಂದು ಮಹಾ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಮಾಡ್ತಿದ್ದೇವೆ. ಇದೇ 19ನೇ ತಾರೀಕು, ನವೆಂಬರ್ 19ನೇ ತಾರೀಕಿನಿಂದ ಬುಧವಾರ ಬೆಳಗ್ಗೆ ನಸುಕಿನ ಜಾವದಿಂದ ಏನಪ್ಪ ಅಂದ್ರೆ ನವೆಂಬರ್ 24ನೇ ತಾರೀಕು ಸೋಮವಾರವರೆಗೆ ಏನಪ್ಪ ಅಂದ್ರೆ ಅತಿರುದ್ರಯಾಗ ಕಾರ್ಯಕ್ರಮ ಏನಪ್ಪ ಹಮ್ಮಿಕೊಂಡಿದ್ದೇವೆ. ಅತಿರುದ್ರಯಾಗ ಅಂದ್ರೆ ಭಾಳ ಶ್ರೇಷ್ಠವಾದಂಥ ಪೂಜೆ. ಅದು 19ನೇ ತಾರೀಕಿನಿಂದ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಸುಮಾರು ಏನಪ್ಪ ಅಂದ್ರೆ 24 ಗಂಟೆವರೆಗೂ 24 ಅವರ್ಸ್ ಏನಪ್ಪ ಅಂದ್ರೆ 24ನೇ ತಾರೀಕುವರೆಗೆ ಕಂಪಲ್ಸರಿ ಏನಪ್ಪ ಅಂದ್ರೆ ಹೋಮ ಹವನ ನಡೀತಾನೆ ಇರ್ತದೆ. ಎಲ್ಲ ಸದ್ಭಕ್ತರಿಗೆ ಒಳ್ಳೆಯದಾಗಬೇಕು, ಬಂದಂಥ ಎಲ್ಲ ಕಷ್ಟಗಳು ದೂರ ಆಗಬೇಕು, ನಮ್ಮ ದೇಶಕ್ಕೆ ಯಾವುದೇ ಸಮಸ್ಯೆ ಬರಬಾರ್ದು, ಯಾವುದೇ ರೋಗ ರುಜಿನಗಳೇನಪ್ಪ ಅಂದ್ರೆ ಬರದೇ ಇರದೇ ಯಾವುದೂ ಬರಬಾರ್ದು ಎಂಬ ಉದ್ದೇಶ ಇಟ್ಕೊಂಡು ಒಂದು ಮಹಾಯೋಗಿ ಮಾಣಿಕಪ್ಪರ ಸಂಕಲ್ಪ ಮಾಡಿ ಏನಪ್ಪ ಅಂದ್ರೆ ಪರಶುಗುಡ್ಡ ಕಲ್ಮುಡ್ದಾಗ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ದೇಶಕ್ಕೆ ಏನಪ್ಪ ಅಂದ್ರೆ ಒಂದು ಒಳ್ಳೇದು ಒಳಿತು ಆಗಬೇಕೆಂಬ ಉದ್ದೇಶಕ್ಕೆ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಅದಕ್ಕೆಲ್ಲ ಸದ್ಭಕ್ತರೇನಪ್ಪ ಬಂದು ಆ ಪೂಜೆಯಲ್ಲಿ ಭಾಗಿಯಾಗಿ ನಿಮ್ಮದೇ ಆದಂಥ ಸೇವೆ ಸಲ್ಲಿಸಿ ಏನಪ್ಪ ಅಂದ್ರೆ ನಿಮ್ಮ ಪುನೀತರಾಗಬೇಕಂತೇಳಿ ಆ ಆಶ್ರಮದಿಂದ ವಿನಂತಿ ಮಾಡ್ತೀವಿ. ಓಂ ಗುರುದೇವ ದತ್ತ.
ಪುರಾಣಿತರು ಎಲ್ಲೆಲ್ಲಿಂದ ಯಾರ್ಯಾರು ಆಗಮಿಸ್ತಾ ಇದ್ದಾರೆ ಕಾರ್ಯಕ್ರಮ?
ಈ ಕಾರ್ಯಕ್ರಮಕ್ಕೆ ಏನಪ್ಪ ಅಂದ್ರೆ ಅತಿರುದ್ರ ಯಾಗ ಒಂದು ಭಾಳಷ್ಟು ಶ್ರೇಷ್ಠ ಪೂಜೆ. ಆ ಪೂಜೆಗೆ ಸುಮಾರು ಏನಪ್ಪ ಅಂದ್ರೆ 121 ಏನಪ್ಪ ಅಂದ್ರೆ ವೈದಿಕರು ಇರ್ತಾರೆ, 108 ಅಗ್ನಿಕುಂಡಗಳು ಇರ್ತವೆ. ಸುಮಾರು ಏನಪ್ಪ ಅಂದ್ರೆ ಭಾಳಷ್ಟು ಶ್ರೇಷ್ಠವಾದಂಥ ಪೂಜೆ. ಅದಕ್ಕೆಲ್ಲ ಕಾಶಿನಿಂದ ಮತ್ತು ಏನಪ್ಪ ಅಂದ್ರೆ ಕೇದಾರ್ನಿಂದ ಏನಪ್ಪ ಅಂದ್ರೆ ವೇದ ಪಾಠಶಾಲೆಯಿಂದ ಏನಪ್ಪ ಅಂದ್ರೆ ಅಲ್ಲಿ ಕಲ್ತಂಥ ಮಕ್ಕಳು ಏನಪ್ಪ ಅಂದ್ರೆ ಈ ಪೂಜೆಯಲ್ಲಿ ಭಾಗಿಯಾಗ್ತಾಯಿದ್ದಾರೆ, ಮಂತ್ರ ಪಠಣ ಮಾಡೋರು. ವಿಶೇಷವಾಗಿ ಏನಪ್ಪ ಅಂದ್ರೆ ಇದಕ್ಕೆ 18 ವರ್ಷದ ಮಕ್ಕಳಿಗೆ ಏನಪ್ಪ ಅಂದ್ರೆ ವೇದ ಪಠಣ ಮಾಡೋಕೆ ತರ್ತಾ ಇದ್ದೇವೆ. ಯಾಕಪ್ಪ ಅಂದ್ರೆ ಬ್ರಹ್ಮಚರ್ಯ ಪಾಲನೆ ಮಾಡೋದು ಭಾಳಷ್ಟು ಮುಖ್ಯವಾದಂಥ ಉದ್ದೇಶ ಇಟ್ಕೊಂಡು ಬಾಲಕರ ಕೈಲಿ ಏನಪ್ಪ ಅಂದ್ರೆ ಇದು ಹವನ ಮಾಡೋಂಥ ಆಯೋಜನೆ ಹಾಕ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಈಗ ಹೋಮ ಹವನದಲ್ಲಿ ಎಷ್ಟು ಜೋಡಿಗಳು ಪಾಲ್ಗೊಳ್ತಾ ಇವೆ?
ಸುಮಾರು ನಮ್ಗೆ ಅನ್ಸ್ಬಿಟ್ಟು ಇವಾಗ ಒಂದು 200-300 ಜೋಡಿಗಳನ್ನು ಹೆಸರು ಕೊಟ್ಟಿದ್ದಾರೆ. ಇನ್ನು ಯಾರೇನು ಏನು ಸದ್ಭಕ್ತರು ಅದಕ್ಕೆ ಲಿಮಿಟ್ ಅಂತೇನು ಮಾಡಿಲ್ಲ. ನೋಡ್ಬೇಕು ನಮ್ಮ ಭಕ್ತರು ಯಾವ ರೀತಿ ಸಹಕಾರ ಮಾಡ್ತಾರೆ, ಯಾವ ರೀತಿ ಬಂದವ್ರು ಭಾಗಿಯಾಗ್ತಾರೆ ಅಂತೇಳಿ ತಿಳ್ಕೊ. ಈ ಸದ್ಯ ಏನಪ್ಪ ಅಂದ್ರೆ 200-300 ಜನ ಏನಪ್ಪ ಅಂದ್ರೆ ಬಂದು ಪೂಜೆದಾಗ ಭಾಗಿಯಾಗ್ತಾ ಇದ್ದಾರೆ. ಮತ್ತು ಇನ್ನು ಯಾರ್ಯಾರು ಬರ್ತಾರೆ ಅಂಬೋದು ಸದ್ಯ ಮಾಹಿತಿ ಇಲ್ಲ.
ಈಗ ಕೊನೆಯ ದಿನ ತಾವು ನೋಂದಣಿ ಮಾಡಿಕೊಳ್ಳಲು 15ನೇ ತಾರೀಕು ಕೊನೆಯದಾಗಿತ್ತು.
ಹೌದು,
ಈಗೂ ಕೂಡ ಭಕ್ತಾದಿಗಳು ಇಚ್ಛೆಯಿಂದ ನೋಂದಣಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ?
ಇಚ್ಛೆ ಹಾಂ ಇದೆ. ಯಾಕಂದ್ರೆ ಈ ಯಾಗ ಏನಪ್ಪ ಅಂದ್ರೆ ಭಾಳ ಮತ್ತೆ ನಮ್ಮ ಈ ಯಾಗದಾಗ ಏನಪ್ಪ ಅಂದ್ರೆ ಮತ್ತೆ ನಮ್ಮ ಭಾಗದಾಗ ಯಾರು ಮಾಡ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಏನೋ ಒಂದು ಸ್ವಲ್ಪ ಅನಿವಾರ್ಯ ಕಾರಣಕ್ಕಾಗಿ ಭಕ್ತರಿಗೆ ಹೆಸರು ಬರ್ಸ್ಲಕ್ಕ ಗೊತ್ತಾಗಿಲ್ಲ ಅಥವಾ ಅವ್ರಿಗೆ ಬರ್ಲಕ್ಕ ಸಮಯ ಸಿಕ್ಕಿಲ್ಲ ಅಥವಾ ಏನೋ ಒಂದು ಸಮಸ್ಯೆಯಿಂದ ಆಗಿಲ್ಲಪ್ಪ ಅಂದರೆ ನಾವು ಬಂದು ಕೂಡ್ತೇವಪ್ಪ ಅಂದ್ರೆ ಭೀ ಕೂಡ ಅದಕ್ಕೇನಪ್ಪ ಅಂದ್ರೆ ಪುರೋಹಿತರ ಜೊತೆ ಮಾತಾಡಿ ಅವ್ರಿಗೆ ಮತ್ತೆ ಅವಕಾಶ ಮಾಡಕ್ಕೆ ಕೊಡೋಂಥ ಕೆಲಸ ಮಾಡ್ತೀವಿ.
ಸುಮಾರು ಎಷ್ಟು ಜನ ಸೇರುವ ಸಾಧ್ಯತೆ ಇದೆ ಅಪ್ಪಾಜಿ ಈ ಕಾರ್ಯಕ್ರಮದಲ್ಲಿ?
ನೋಡ್ಲಕ್ಕ ಪೂಜೆದಲ್ಲಿ ನೋಡೋಕ್ಕೆ ನಮ್ಗೆ ಅನ್ಸ್ಮಟ್ಟಿಗೆ ಒಂದು ಸುಮಾರು ಒಂದು 5-6 ಸಾವಿರ ಜನ ಬರ್ತಾರಂತ ನಿರೀಕ್ಷೆ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಭಾಗದಲ್ಲೇ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾರೂ ಈ ಪೂಜೆ ಮಾಡಿಲ್ಲ. ಮುಂದೆ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅದು ಸದ್ಯ ಈ ಮಟ್ಟ ಈ ದಿನಾಂಕವರೆಗಂತೂ ಯಾರು ಮಾಡಿಲ್ಲ ಅಂತ ತಿಳ್ಕೊಂಡು ಮೋಸ್ಟ್ಲಿ ಜನರಿಗೆ ಗೊತ್ತಿಲ್ಲ. ಎಷ್ಟೋ ಜನರಿಗೆ ಅತಿರುದ್ರ ಯಾಗ ಅಂಬುದೇ ಗೊತ್ತಿಲ್ಲ. ಆ ಉದ್ದೇಶದಿಂದ ಇಲ್ಲಿ ಈ ಭಾಗದ ಜನ ಏನಪ್ಪ ಅಂದ್ರೆ ಕುತೂಹಲ ಅದ, ಯಾವಾಗ ಮಾಡ್ತಾರೆ, ನಾವು ಯಾವಾಗ ಹೋಗಿ ಭಾಗಿಯಾಗಬೇಕೆಂಬ ಜನ ಭಾಳಷ್ಟು ಕೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ನಮಗೊಂದು 5-6 ಸಾವಿರ ಜನ ಬರುವಾಗ ನಿರೀಕ್ಷೆ ಇದೆ. ಹೇಳಿ ಪರಶುಗುಡ್ಡ ಕಲ್ಮುಡ್ದಾಗ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಯಾಕಪ್ಪ ಅಲ್ಲಿ ಯಾಕೆ ಮಾಡ್ತಾ ಇದ್ದೀಯಪ್ಪ ಅಂದ್ರೆ ನಮ್ಮ ಮಹಾಯೋಗಿ ಮಾಣಿಕಪ್ಪ ಅವರ ಐಕ್ಯ ಸ್ಥಳ ಅದೇ ಅಲ್ಲಿರೋ ಕಾರಣಕ್ಕಾಗಿ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಅಲ್ಲೇ ಏನಪ್ಪ ಅಂದ್ರೆ ಆಯೋಜನೆ ಮಾಡಿದ್ದೀವಿ. ಎಲ್ಲ ಭಕ್ತರಿಗೆ ಒಳ್ಳೇದಾಗಲಿ ಎಂಬ ಉದ್ದೇಶಕೊಂಡು ಪರಶುಗುಡ್ಡ ಕಲ್ಮುಡ್ದಾಗ ಏನಪ್ಪ ಅಂದ್ರೆ ಈ 19 ತಾರೀಕಿನಿಂದ 24ನೇ ತಾರೀಕುವರೆಗೂ ಪರಶುಗುಡ್ಡ ಕಲ್ಮುಡ್ದಾಗ ಏನಪ್ಪ ಅಂದ್ರೆ ಕಾರ್ಯಕ್ರಮ ನಡೀತಾ ಇರ್ತದೆ ನಿರಂತರವಾಗಿ. ಏನಪ್ಪ ಅಂದ್ರೆ 24 ಗಂಟೆ ಕಂಟಿನ್ಯೂ ಏನಪ್ಪ ಅಂದ್ರೆ ಹೆಂಗಪ್ಪ ಅಂದ್ರೆ ಯಾವ ರೀತಿ ಅಂದ್ರೆ ನಮ್ಮ ಭಾಗದಾಗ ಸಪ್ತಾಹ ಕಾರ್ಯಕ್ರಮ ಅಂತ ನಾವು ಮಾಡ್ತೇವೆ. ಸಪ್ತಾಹ ಒಂದು ಸಲ ಸ್ಟಾರ್ಟ್ ಚಾಲು ಆಯ್ತಪ್ಪ ಅಂದ್ರೆ ಮುಗಿಯೋವರೆಗೂ ಕಂಟಿನ್ಯೂ ಇರುತ್ತಲ್ಲ, ಆ ರೀತಿ ಏನಪ್ಪ ಅಂದ್ರೆ ಹವನ ಕೂಡ ಏನಪ್ಪ ಅಂದ್ರೆ ಒಂದು ಸಲ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಪೂರಾ 24 ತಾರೀಕುವರೆಗೂ ಏನಪ್ಪ ಅಂದ್ರೆ ಕಂಟಿನ್ಯೂ ಹೋಮ ಹವನ ಒಬ್ಬರ ಬೆನ್ನಿಗೆ ಒಬ್ಬರು ಕಂಟಿನ್ಯೂ ಏನಪ್ಪ ಅಂದ್ರೆ ಪೂಜೆ ನಡೆಸ್ತಿರ್ತಾರೆ.